ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಮೇಡಮ್, ಈಗಷ್ಟೇ ನಿನ್ನೆ ಸ್ವಲ್ಪ ದಿನಗಳ ಹಿಂದೆ SLC result ಬಂದಿದೆ, PUC result ಬಂದಿದೆ. ಆ್ಯಂಡ್ ವಿದ್ಯಾರ್ಥಿಗಳು ಕೂಡ ಯಾವ ಕೋರ್ಸನ್ನು ತಗೋಬೇಕು ಅಂತ ಕನ್ಫ್ಯೂಷನಲ್ಲಿರ್ತಾರೆ. ಇನ್ನು ಅವರ ರಾಶಿಗೆ ಅನುಗುಣವಾಗಿ ಯಾವ ಕೋರ್ಸ್ ತಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳೋದಾದರೆ, ಮೊದಲನೇದಾಗಿ ಮೇಷರಾಶಿಯವರಿಗೆ.
ಮೇಷ ಕೋರ್ಸು ಅನ್ನೋದಕ್ಕಿಂತ ಅವ್ರು ಯಾವ ರೀತಿ ಇರ್ತಾರೆ ಅನ್ನೋದನ್ನು, ಅವ್ರಿಗೆ ಯಾವುದು ಅಡ್ಜಸ್ಟ್ ಆಗುತ್ತೆ ಅನ್ನೋದನ್ನು ಹೇಳಿದಾಗ ಅವರೇ ಅದ್ರ ಬಗ್ಗೆ ರಿಮೈಂಡ್ ಮಾಡ್ಕೊಳ್ತಾರೆ.
ಹಾಂ
ಸೊ ಹಾಗಾಗಿ ಮೇಷರಾಶಿ ಅಂತ ಬಂದಾಗ ನೋಡಿ, ಸಿವಿಲ್ ಇಂಜಿನಿಯರ್ ಆಗ್ಬೋದು ಅವರು, ಸಿವಿಲ್ ಇಂಜಿನಿಯರ್ ಕೋರ್ಸ್ ತೊಗೋಬೋದು.
ಹ್ಞೂ ಹ್ಞೂ
ಹಾಗೆ ಅವರು ಡಾಕ್ಟ್ರ್ ಕೂಡ ಆಗ್ಬೋದು. ಡಾಕ್ಟರ್ ಅಂತಂದರೆ ಅವರು ಡೆಂಟಿಸ್ಟ್ ಆಗ್ಬೋದು, ಹಾಗೆ ಮೂಳೆಗಳ ಒಂದು ಡಾಕ್ಟ್ರು ಕೂಡ ಆಗ್ಬೋದು.
ಹ್ಞೂ
ಯಾಕಂದರೆ ಆ ಒಂದು ಸೆಕ್ಟರ್ಗೆ ಅದು ತುಂಬ ಚೆನ್ನಾಗಿರುತ್ತೆ ಆ ರಾಶಿಯವರು. ಹಾಗೆ ಮತ್ತು ಎರಡನೇ ಮನೆ ಏಳನೇ ಮನೆ ಸಪೋರ್ಟ್ ಮಾಡಿದಾಗ ಅವರಿಗೆ ಒಂದು ಇದು ಸಿನಿಮಾ ಫೀಲ್ಡಲ್ಲಿ ಕೂಡ ಇರ್ಬೋದು.
ಹ್ಞೂ
ಯಾಕಂದರೆ ಮೇಷರಾಶಿಯಲ್ಲಿ ಹುಟ್ಟಿ ಯಾರ್ಯಾರೆಲ್ಲ ಹುಟ್ಟಿರ್ತಾರೆ ಅವರು ಸಿನಿಮಾ ಫೀಲ್ಡಲ್ಲಿ ಕೂಡ ಇರ್ಬೋದು. ಹಾಗೆ ಎಲ್ಲರೂ ಸಿಟಿಯಲ್ಲೇ ಇರಲ್ಲ, ಯಾಕಂದರೆ ಸಾಮಾನ್ಯ ಜನರು ಹಳ್ಳಿಯಲ್ಲಿ ಕೂಡ ಇರ್ತಾರೆ.
ಹ್ಞೂ
ಅವರು ಹಳ್ಳಿಯಲ್ಲಿ ಇದ್ದಾರೆ ಅಂತ ಅಂದಾಗ ಈಗ JCB work ಏನು ಬರುತ್ತೆ, ಬೋರ್ ಹಾಕೋದು, ಮತ್ತು ಭೂಮಿ ಅಗೆಯುವಂಥ ಕೆಲಸ, ಜಮೀನ್ದಾರಿಕೆ ಮಾಡೋದು, ಈ ಥರ ಎಲ್ಲ ಕಾರ್ಯಗಳನ್ನ ಕೂಡ ಅವರು ಮಾಡ್ಬೋದು. ಹಾಗೆ ಇವಾಗ JCB ಅಂತಂದರೆ ಇವಾಗ ಎಲ್ಲ ಕಡೆ ಟ್ಯಾಕ್ಟ್ರು JCB ಇಟ್ಕೊಂಡೇ ಹೊಲನ ಉಳ್ತಾರೆ ಅಂತ ಹೇಳ್ಬೋದು.
ಹ್ಞೂ
ಸೊ ಈ ಸೆಕ್ಟರ್ ಕೂಡ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಮೇಷರಾಶಿಯವರಿಗೆ. ಇಲ್ಲಿ ಇರೋರು ಅಂತಂದರೆ ಸಿವಿಲ್ ಇಂಜಿನಿಯರು ತುಂಬ ಇದಾಗಿರುತ್ತೆ ಅವ್ರಿಗೆ, ತುಂಬ ಚೆನ್ನಾಗಿರುತ್ತೆ ಮೇಷರಾಶಿಯವ್ರಿಗೆ.
ಅಂದರೆ ಚೆನ್ನಾಗಿ ವಿದ್ಯಾಭ್ಯಾಸ ಅವ್ರು ಚೆನ್ನಾಗಿರುತ್ತೆ.
ಹೌದು, ವಿದ್ಯಾಭ್ಯಾಸ ಚೆನ್ನಾಗಿದ್ದರೆ ಮಾತ್ರ <laughs> ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ ಎಲ್ಲರಿಗೂ ಅಲ್ಲ. ಅವರ ಜಾತಕವನ್ನು ನೋಡಿದಾಗ ಗ್ರಹಗಳು ಎಲ್ಲಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾರ್ಮಲಾಗಿ ರಾಶಿ ಬಗ್ಗೆ ಹೇಳಿದಾಗ ಮತ್ತು ಈ ರಾಶಿಯಲ್ಲಿ ಕೂಡ ಇವರು ಇದು ಸಪೋರ್ಟು ಮತ್ತು ಸೂರ್ಯ ಉಚ್ಚನಾಗಿರ್ತಾನೆ.
ಹ್ಞೂ
ಹಾಗಾಗಿ ಡಾಕ್ಟ್ರು ಒಂದು ಸೆಕ್ಟರ್ ಕೂಡ ತುಂಬ ಚೆನ್ನಾಗಿರುತ್ತೆ. ರಾಜಕಾರಣಿಗಳು ಕೂಡ ತುಂಬ ಜನ ಮೇಷರಾಶಿಯಲ್ಲಿ ರಾಜಕಾರಣಿಗಳು ಕೂಡ ಇದ್ದಾರೆ. ಸೊ ಹಾಗಾಗಿ ರಾಜಕಾರಣಿ ಹುದ್ದೆನೂ ಆಗ್ಬೋದು, ಅಥವಾ ಮೇನ್ ಅಧಿಕಾರಿಗಳು ಕೂಡ ಇರ್ತಾರೆ, ಅಧಿಕಾರಿ ಒಂದು ಹುದ್ದೆನೂ ಆಗ್ಬೋದು. ತುಂಬ ಓದಿದ್ರೆ ಅಂತಲ್ಲ, ಇವಾಗ ರಾಜಕಾರಣಿಗಳೆಲ್ಲ ತುಂಬ ಸ್ಟಡಿ ಮಾಡಿಬಿಟ್ಟೆ ಏನು ರಾಜಕಾರಣಿಗಳಾಗಿರಲ್ಲ.
ಹ್ಞೂ
ಹಾಗಾಗಿ ಪಂಚಾಯಿತಿ ಸದಸ್ಯರಾಗಿರ್ಬೋದು, ಮುಖ್ಯಸ್ಥರಾಗಿರ್ಬೋದು, ಈ ಥರ ಎಲ್ಲ ಒಂದು ಸೆಕ್ಟರು ಮೇಷರಾಶಿಯವರಿಗೆ ಇರುತ್ತೆ.
ಹ್ಞೂ ಮುಂದಿನ ರಾಶಿ ವೃಷಭ ರಾಶಿ ಅವರು ಹೇಗಿದೆ?
ವೃಷಭ ರಾಶಿಯಲ್ಲಿ ಅತಿ ಹೆಚ್ಚು ತುಂಬ ರಾಜಕಾರಣಿಗಳೆಲ್ಲ ವೃಷಭ ರಾಶಿಯಲ್ಲೇ ಇರ್ತಾರೆ.
ಹಾಂ ಹ್ಞೂ
ಸೊ ವೃಷಭ ರಾಶಿ ಅಂತ ಬಂದಾಗ ಅವ್ರಿಗೆ ಕ್ರಿಕೆಟ್ ಪ್ಲೇಯರ್ಸು ಜಾಸ್ತಿ ಇರ್ತಾರೆ. ಸ್ಪೋರ್ಟ್ಸ್ ಮ್ಯಾನಲ್ಲಿ ಸ್ಪೋರ್ಟ್ಸ್ ಅನ್ನೋದು ಅವ್ರಿಗೆ ತುಂಬ ಒಲ್ದು ಬರುತ್ತೆ. ಹಾಗಾಗಿ ವೃಷಭ ರಾಶಿಯವರು ಅಂದರೆ ವೃಷಭ ರಾಶಿಯವ್ರಿಗೆ ವಿದ್ಯೆ ಸ್ವಲ್ಪ ಕಮ್ಮಿ, ಇವರು ಬೇರೆ ಒಂದು ಕ್ಯಾರೆಕ್ಟ್ರಲ್ಲಿ ಇರ್ತಾರೆ ವೃಷಭ ರಾಶಿಯವರು.
ಹ್ಞೂ
ಹಾಗಾಗಿ ಇವ್ರಿಗೂ ಅಷ್ಟೇ ಸಿನಿಮಾ ರಂಗ ತುಂಬ ಚೆನ್ನಾಗಾಗುತ್ತೆ. ಅದ್ರ ಬಗ್ಗೆ ಇವರು ಸ್ವಲ್ಪ ಓದ್ಕೊಂಡ್ರೆ, ಇವಾಗೆಲ್ಲ ಸಿನಿಮಾ ಫೀಲ್ಡ್ ಅಂತಂದರೆ ಬರೀ ನಟಿಸೋದು ಒಂದೇ ಇರಲ್ಲ, ಔಟ್ಫಿಟ್ ಬೇರೆ ಕಡೆ ಎಲ್ಲ ಬೇರೆ ಸೆಕ್ಟರೆಲ್ಲ ಇರುತ್ತೆ.
ಹ್ಞೂ
ಹಾಗಾಗಿ ಅದಕ್ಕೆ ಏನು ಬೇಕೋ ಅದ್ರ ಪ್ರಕಾರ ಅವರು ಸ್ಟಡಿ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ವೃಷಭ ರಾಶಿಯವ್ರಿಗೆ ಇವಾಗ ಏನು ಹೇಳಿದೆ, ಅವರು ವಿದ್ಯಾಭ್ಯಾಸದಲ್ಲಿ ಕಮ್ಮಿ ಇರ್ತಾರೆ, ಓದೋದು ಕಮ್ಮಿ ಇರುತ್ತೆ ಅಂತ ಹೇಳಿದೆ. ಅವರು ಸ್ವಲ್ಪ ವಿದ್ಯೆ ತಲೆಗೆ ಹತ್ತೋದಿಲ್ಲ. ಅದಕ್ಕೆ ಅಂತಲೇ ನೋಡಿ, ಈ ಮಕ್ಕಳಾಗಿರಲಿ ದೊಡ್ಡವರಾಗಿರಲಿ ಅಥವಾ ಅವರು IAS office IAS ಒಂದು ಎಕ್ಸಾಮ್ ಬರೀಬೇಕು ಅಂತ ಅಂದ್ಕೊಂಡ್ರು ಕೂಡ ಅವರಿಗೋಸ್ಕರ ಒಂದು ನಂಬರ್ ಒಂದು ಸ್ಟೋನ್ನ ನಾವು ಕೊಡ್ತಾಯಿದ್ದೀವಿ. ಸ್ಟೋನ್ ಅಂತಂದರೆ ಎಜುಕೇಷನ್ಗೋಸ್ಕರ ಬರೋವಂಥ ಒಂದು ಸ್ಟೋನ್. ಆ ಎಜುಕೇಷನ್ ಸ್ಟೋನ್ ಏನಾಗುತ್ತೆ, ಅದನ್ನು ಅವರ ಟೇಬಲ್ ಮೇಲೆ ಇಟ್ಕೋಬೋದು. ಇವಾಗ ದೊಡ್ಡವರಾದಾಗ ಕೈಗೆ ಹಾಕೊಳ್ಳೋದಿಲ್ಲ, ಅಥವಾ ಚಿಕ್ಕ ಮಕ್ಕಳಿದ್ದಾಗ ಕೂಡ ಕೈಗೆ ಹಾಕೊಳ್ಳೋದಿಲ್ಲ. ಬ್ರೇಸ್ಲೆಟ್ ಮುಖಾಂತರ ಕೂಡ ಸಿಕ್ಕುತ್ತೆ.
ಮೇಡಮ್, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಜಯಶ್ರೀ ಅಂತ ಹೇಳಿ.
ಓಕೆ,
ಹಲೋ
ಹಲೋ,
ಹಲೋ, ಕೇಳಿಸ್ತಾ ಇದೆಯಾ ಮೇಡಮ್? ಹಲೋ, ಲೈನ್ ಕಟ್ ಆಯ್ತು ಅಂತ, ಲೈನ್ ಕಟ್.
ತಗೊಳ್ಳಿ.
ಹಲೋ,
ಹಲೋ, ನಮಸ್ತೆ ಮೇಡಮ್.
ಹಲೋ,
ಹಾಂ ಮೇಡಮ್ ಹೇಳಿ, ಏನು ಹೆಸರು? ಸಾರಿ, ಎಲ್ಲಿಂದ ಕರೆ ಮಾಡ್ತಾ ಇರೋದರ?
ನನ್ನ ಹೆಸರು ಜಯಶ್ರೀ ಅಂತ, ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೇನೆ. ಪದೇ ಪದೇ ಆರೋಗ್ಯ ಮತ್ತು ಹಣಕಾಸಿನ ಸಮಸ್ಯೆ madam.
ಸರಿ Madam, date of birth ಹೇಳಿ.
ಡೇಟ್ ಆಫ್ ಬರ್ತ್ ಅಷ್ಟು ಗೊತ್ತಿಲ್ಲ ಮೇಡಮ್.
ನಿಮ್ಮ ರಾಶಿ ಯಾವುದು ಮೇಡಮ್?
ಹೆಸರು ಜಯಶ್ರೀ ಅಂತ.
ಮೇಡಮ್ ನಿಮ್ಮ ರಾಶಿ ಯಾವುದಿದೆ ಹೇಳಿ ಮೇಡಮ್.
ಇದು ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ.
ಹಾಂ ಹಾಂ, ಮಕರ ರಾಶಿಯವರು ಇವಾಗ 7.5 ಮುಗಿಸಿದ್ದೀರಾ. ಮಕರ ರಾಶಿಯವರಿಗೆ ಸ್ವಲ್ಪ ಟೈಮು ಚೆನ್ನಾಗಿಲ್ಲ ಮೇಡಮ್. ಪದೇ ಪದೇ ಆರೋಗ್ಯ ಸಮಸ್ಯೆ ಅಂತಂದರೆ ನೋಡಿ, ನಿಮ್ಮ ಮನೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಆಗ್ತಾ ಇರುತ್ತೆ ಮಕರ ರಾಶಿಯವರಿಗೆ. ಹಲೋ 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 ಮೇಡಮ್, ಕೇಳಿಸ್ತಿದೆಯಾ ನಿಮಗೆ? ಮಕರ ರಾಶಿಯವ್ರಿಗೆ ಮನೇಲಿ ಸ್ವಲ್ಪ ತೊಂದರೆ ಆಗ್ತಾ ಇರುತ್ತೆ, ಭಿನ್ನಾಭಿಪ್ರಾಯ ಜಾಸ್ತಿ ಆಗ್ತಿರುತ್ತೆ. ನಿಮ್ಮ ಹೆಲ್ತ್ ವಿಚಾರ ಅಂತ ಬಂದಾಗ ನಿಮ್ಮ ಹೆಲ್ತ್ ಕೂಡ ಕೆಡುವಂಥ ಚಾನ್ಸಸ್ ಇರುತ್ತೆ.
ಹಾಂ, ಹಲೋ, ಕೇಳಿಸ್ತಾ ಇದೆ ಮೇಡಮ್.
ಕೇಳಿಸ್ತಾ ಇದೆಯಾ? ಹೆಲ್ತ್ ಕೆಡುವಂಥ ಚಾನ್ಸಸ್ ಬರುತ್ತೆ.
ಓ, ಕೇಳಿಸ್ತಾ ಇದೆ ಮೇಡಮ್.
18 ತಿಂಗಳು ಕೂಡ ಇದೇ ರೀತಿ ಇರುತ್ತೆ ನಿಮಗೆ. ಏನೊಂದು ಗುರು ಬದಲಾವಣೆ ಆಗಿದೆ ಮತ್ತು ರಾಹು ಬದಲಾವಣೆಯಿಂದ ನಿಮ್ಮ ಒಂದು ಇದು ಚೇಂಜ್ ಆಗಿರುತ್ತೆ ಮೇಡಮ್. ಹಾಗಾಗಿ ನೀವು ಇದಕ್ಕೆ ಖಂಡಿತವಾಗ್ಲೂ ದಯವಿಟ್ಟು ಪರಿಹಾರ ಮಾಡ್ಕೊಳ್ಳಿ. ಮಕರ ರಾಶಿಯವರು ತುಂಬ ಒಳ್ಳೆಯ ಒಂದು ರಾಶಿ. ಮಕರ ರಾಶಿಯಲ್ಲಿರೋರೆಲ್ಲ ತುಂಬ ಚೆನ್ನಾಗಿರ್ತಾರೆ. ಮತ್ತು ಅವರ ಒಂದು ಜಾತಕ, ನಿಮ್ಮ ಜಾತಕನ ತೋರಿಸ್ಕೊಂಡಾಗ, ನಿಮ್ಮ ಎಂಟೈರ್ ನಿಮ್ಮ ಜಾತಕ ನೋಡಿದಾಗ ನಿಮ್ಮ ಟೈಮ್ ಏನು ನಡೀತಿದೆ ಅಂತ ಗೊತ್ತಾಗುತ್ತೆ. ಅದರಿಂದ ನೀವು ನಿಮ್ಮ ಜಾತಕಕ್ಕೋಸ್ಕರ ಪರಿಹಾರ ಮಾಡ್ಕೊಳ್ಳಿ ಮೇಡಮ್. ಹಲೋ
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಹಲೋ, ನಮಸ್ತೆ ಮೇಡಮ್. ನಾವು ದಾವಣಗೆರೆಯಿಂದ ಕರೆ ಮಾಡ್ತಿರೋದು.
ಸರ್. ಹಾಂ ಸರ್, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ದಾವಣಗೆರೆಯಿಂದ.
ಏನು ಹೆಸರು sir?
Date of birth
Maruti ಅಂತ.
ಡೇಟ್ ಆಫ್ ಬರ್ತ್ ಹೇಳಿ. ಹಾಂ,
9/4/1980.
9
9 ಇನ್ನೊಂದು ಸರಿ ಹೇಳಿ, ಕೇಳಿಸ್ಲಿಲ್ಲ.
9/4/1984.
ಸರಿ ಮೇಡಮ್ ಇದ್ದಾರೆ, ಮಾತಾಡಿ.
1984. ಟೈಮಿಂಗ್ಸ್ ಹೇಳಿ ಸರ್.
1984.
ಸರ್ ನಿಮ್ಮ ಟೈಮ್ ಹೇಳಿ ಸರ್.
12 ಗಂಟೆಗೆ. ಮಂಗಳವಾರ, ಸೋಮವಾರ 12 ಗಂಟೆಗೆ.
12 ಗಂಟೆ.
ಮಧ್ಯಾಹ್ನ ಅಲ್ವಾ?
ಅಲ್ಲ, ರಾತ್ರಿ ಮೇಡಮ್.
ರಾತ್ರಿ 12 ಗಂಟೆನಾ?
ಹೌದು.
ಓಕೆ ಸರ್, ನಿಮ್ಮದು ಮಿಥುನ ರಾಶಿ ಬರುತ್ತೆ.
ಓಕೆ.
ಪುನರ್ವಸು ನಕ್ಷತ್ರ ಬರುತ್ತೆ.
ಹೌದು.
ಹಾಗಾಗಿ ನೋಡಿ, ನಿಮ್ಮದು ಧನುರ್ ಲಗ್ನ ಬರುತ್ತೆ. ಲಗ್ನದಲ್ಲೇ ಗುರು ಇರೋದ್ರಿಂದ ನಿಮ್ಮ ಪ್ರಶ್ನೆ ಸರ್, ನಿಮ್ಮ ಪ್ರಶ್ನೆ ಹೇಳಿ ಸರ್.
ವ್ಯಾಪಾರ ವ್ಯವಹಾರ ಸರಿ ಆಗ್ತಿಲ್ಲ ಮೇಡಮ್ ಅವರೇ, ಹಂಗಾಗಿ ಸ್ವಲ್ಪ
ಹಾಂ ಹಾಂ ಸರ್, ನಿಮಗೆ ನೋಡಿ ಸರ್, ನಿಮ್ಮ ಒಂದು ಭೂಮಿ ವಿಚಾರದಲ್ಲಿ ನಿಮಗೆ ಯಾವಾಗಲೂ ತೊಂದರೆ ಆಗ್ತಾ ಇರುತ್ತೆ ಸರ್.
ಕೇಳ್ಕೊಂಡು
ಯಾವುದಾದ್ರೂ ಒಂದು ಸೈಟ್ ತೊಗೊಳಕ್ಕೆ ಹೋದಾಗೂ ಲಿಟಿಗೇಷನ್ ಆಗ್ತಿರುತ್ತೆ, ಇಲ್ಲ ನಿಮಗೆ ಬರಬೇಕಾಗಿರೋಂಥ ಜಾಗ, ನೀವು ಅಂದ್ಕೊಂಡಿರೋಂಥ ಜಾಗ ನಿಮಗೆ ಸರಿಯಾಗಿ ಸಿಕ್ಕೋದಿಲ್ಲ.
ಹೌದು.
ಹಾಗೆ ನಿಮ್ಮ ವ್ಯಾಪಾರ ಅಂತ ಬಂದಾಗ ನಿಮ್ಮ ವ್ಯಾಪಾರಕ್ಕೋಸ್ಕರ ಸರ್, ನಿಮ್ಮ ವ್ಯಾಪಾರದಲ್ಲಿ ಕೂಡ ಈ ಒಂದು ಸ್ವಲ್ಪ ದಿನ ಸರ್, ಇವಾಗ ಒಂದು 2 ವರ್ಷ ಅಷ್ಟೇ ಸರ್, ನಿಮಗೆ 18 ತಿಂಗಳಾದಮೇಲೆ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಿಮ್ಮ ವ್ಯಾಪಾರಕ್ಕೋಸ್ಕರ ಅಂತಲೇ ನಮ್ಮಲ್ಲಿ ಸ್ಟೋನ್ ಸಿಕ್ಕುತ್ತೆ. ಮತ್ತು ನಿಮ್ಮ ಒಂದು ಹಣ ದುಪ್ಪಟ್ಟಾಗೋದಕ್ಕೆ ನಮ್ಮಲ್ಲಿ ಕುಬೇರ ಬ್ರೇಸ್ಲೆಟ್ ಅಂತ ಸಿಕ್ಕುತ್ತೆ. ಆ ಬ್ರೇಸ್ಲೆಟ್ನ ಯೂಸ್ ಮಾಡಿ ಸರ್, ಖಂಡಿತವಾಗ್ಲೂ ನಿಮ್ಮ ವ್ಯಾಪಾರಕ್ಕೆ ಮತ್ತು ನಿಮಗೆ ದೃಷ್ಟಿದೋಷ ಕೂಡ ಆಗಿರುತ್ತೆ ಸರ್. ನಿಮ್ಮ ಅಂಗಡಿಗೆ ದೃಷ್ಟಿ ಆಗಿರ್ಬೋದು, ನಿಮಗೆ ದೃಷ್ಟಿ ಆಗಿರ್ಬೋದು, ನಿಮಗೆ ದೃಷ್ಟಿ ದೋಷದಿಂದ ಈ ಥರ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರುತ್ತೆ ಸರ್. ಹಾಗಾಗಿ ನೀವು ಪರಿಹಾರ ಮಾಡ್ಕೊಳ್ಳಿ ಸರ್, ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನ್ನ ನೀವು ಯೂಸ್ ಮಾಡಿದಾಗ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ.
Okay madam.
ಧನ್ಯವಾದ ಸರ್, ಕಾಲ್ ಮಾಡಿದ್ದಕ್ಕೆ ಧನ್ಯವಾದ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಸರ್, ನಮಸ್ತೆ. ಏನು ಹೆಸರು ಸರ್?
ಮೇಡಮ್ ರಾಜು ಅಂತ ಹೇಳಿ ಹೊಸಪೇಟೆಯಿಂದ.
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಹಾಂ ಹಾಂ, ನಾವು ಹೊಸಪೇಟೆ ಮೇಡಮ್, ಹೊಸಪೇಟೆಯಿಂದ.
ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
ಮೇಡಮ್ ನಮ್ಮ ಮಗನ ಬಗ್ಗೆ ಕೇಳಬೇಕಾಯ್ತು.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
27/12
ಹಾಂ
2005 ಮೇಡಮ್.
ಸರಿ, ಮೇಡಮ್ ಇದ್ದಾರೆ, ಮಾತಾಡಿ. 2007.
2005 ರಾತ್ರಿ
27/12/2007
ಆಯ್ತು.
8:10 ಮೇಡಮ್.
ರಾತ್ರಿ
8:10 PM.
ಏನು ಮಾಡ್ತಿದ್ದಾರೆ ಸರ್ ಇವರು?
ಇವಾಗ ಡಿಗ್ರಿ ಫಸ್ಟ್ ಇಯರ್ ಓದ್ತಾ ಇದ್ದೇನೆ ಮೇಡಮ್.
ಸರ್ ಧನುರ್ರಾಶಿ ಬರುತ್ತೆ ಇವ್ರದ್ದು. ಮತ್ತು ಮೂಲನ
ಇಲ್ಲ ಮೇಡಮ್, ತುಲಾರಾಶಿ ವಿಶಾಖ ನಕ್ಷತ್ರ ಮೇಡಮ್.
ಹೌದಾ?
ಹಾಂ, ತುಲಾರಾಶಿ ವಿಶಾಖ ನಕ್ಷತ್ರ. ನಿಮ್ಮ ಹತ್ರ ಗುರೂಜಿ ಹತ್ರ ಕೇಳಿದ್ದೆ ಮೇಡಮ್.
8ನೇ ತಾರೀಕಲ್ವಾ ಸರ್?
27 ಮೇಡಮ್, 27.
ಸಾರಿ, 27ನೇ ತಾರೀಕಲ್ವಾ? ನೀವು ಒಂಚೂರು ಬರ್ಕೊಂಡು ಬಿಡಿ.
ಹಾಂ, ಓಕೆ.
27/12
27/12
12 2005
27/12/2005
ರಾತ್ರಿ 8:10.
8:10. ಹ್ಞೂ.
ಹೌದು ಮೇಡಮ್.
ತುಲಾರಾಶಿ ಬರುತ್ತೆ ಸರ್.
ಹಾಂ, ತುಲಾರಾಶಿ ವಿಶಾಖ ನಕ್ಷತ್ರ.
ತುಲಾರಾಶಿ ವಿಶಾಖ ನಕ್ಷತ್ರ ಬರುತ್ತೆ.
ಹೌದು ಹೌದು
ಮತ್ತು ಕರ್ಕಾಟಕ ಲಗ್ನ ಬರುತ್ತೆ ಅವ್ರದ್ದು.
ಹೌದು ಮೇಡಮ್, ಹೌದು, ಕರೆಕ್ಟ್.
ಸೊ ಇವರು ಸರ್, ಇವರು ತುಂಬ ಸೀಕ್ರೆಟಾಗಿರ್ತಾರೆ. ಯಾಕಂದರೆ ಲಗ್ನದಲ್ಲೇ ಶನಿ ಇರೋದ್ರಿಂದ ತುಂಬ ಒಳ್ಳೆಯವರು, ತುಂಬ ನಿಯತ್ತ ಕೂಡ ಇರ್ತಾರೆ ನಿಮ್ಮ ಮಗ. ಸೊ ಸ್ವಲ್ಪ ಮಾತು ಕಮ್ಮಿ ಆಡ್ತಾರೆ.
ಹಲೋ.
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 ಹೌದು ಮೇಡಮ್.
ಹಾಂ, ಮತ್ತು ಫ್ರೆಂಡ್ಸು ಸರ್, ಫ್ರೆಂಡ್ಸಿಂದ ಸ್ವಲ್ಪ ಜೋಪಾನವಾಗಿರೋಕೆ ಹೇಳಿ ಸರ್. ಫ್ರೆಂಡ್ ಸರ್ಕಲಿಂದ ಸ್ವಲ್ಪ ಇವರು ಕೆಡ್ಬೋದು. ಹಾಗಾಗಿ ಫ್ರೆಂಡ್ನ ಸ್ವಲ್ಪ ಹುಷಾರಾಗಿ ಫ್ರೆಂಡ್ನ ಮಾಡ್ಕೊಳ್ಳೋಕೆ ಹೇಳಿ.
ಹ್ಞೂ ಮೇಡಮ್.
ಮತ್ತು ಇವಾಗ ಇವ್ರಿಗೆ ವಿದ್ಯಾಭ್ಯಾಸದಲ್ಲಿ ಅಂತಂದರೆ ತುಂಬ ಅಂತ ನೀವು ಅಂದ್ಕೊಂಡಿರೋಂಥ ಮಾರ್ಕ್ಸ್ ಏನು ಬಂದಿರಲ್ಲ ಸರ್, ಹೌದಾ?
ಹ್ಞೂ, ಹೌದು ಮೇಡಮ್, ಹೌದು ಹೌದು.
ಹ್ಞೂ. ಸೊ ಅಂದ್ಕೊಂಡಿರೋಂಥ ಮಾರ್ಕ್ಸ್ ಬಂದಿರೋದಿಲ್ಲ. ಇವಾಗ ಟೈಮ್ ಸ್ವಲ್ಪ ಇವ್ರಿಗೆ ಬ್ಯಾಡಾಗಿರೋದ್ರಿಂದ ಇನ್ನು ಮುಂದೆ ಅವ್ರಿಗೆ ಟೈಮ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಓದ್ತಾರೆ ಮತ್ತು ಒಳ್ಳೆ ಕೆಲಸ ಕೂಡ ಸಿಕ್ಕುತ್ತೆ.
ಹ್ಞೂ ಹಾಂ
ನಮ್ಮಲ್ಲಿ ಸಿಗುವಂಥ ಒಂದು ಎಜುಕೇಷನ್ ಬ್ರೇಸ್ಲೆಟ್ನ ಯೂಸ್ ಮಾಡಿ ಸರ್.
ಹ್ಞೂ.
ಖಂಡಿತವಾಗ್ಲೂ ಇವರು ಏನಂತಂದರೆ ಎಜುಕೇಷನ್ ಬ್ರೇಸ್ಲೆಟ್ ಯೂಸ್ ಮಾಡಿದಾಗ ಅಥವಾ ಅದರ ಸ್ಟೋನನ್ನು ಯೂಸ್ ಮಾಡಿದಾಗ ಇವ್ರಿಗೆ ಓದಬೇಕು ಓದಬೇಕು ಅಂತ ಸ್ವಲ್ಪ ಅವರ ಮೆಮೊರಿ ಪವರು ದುಪ್ಪಟ್ಟಾಗುತ್ತೆ ಸರ್. ಆ ಮೆಮೊರಿ ಪವರ್ಗೋಸ್ಕರ ಇವರು ಒಳ್ಳೆ ಮಾರ್ಕ್ಸ್ ತೊಗೊಳೋದಕ್ಕೋಸ್ಕರ ನಮ್ಮ ಒಂದು ಕ್ರಿಸ್ಟಲ್ನ ಯೂಸ್ ಮಾಡಿ ಸರ್. ಕ್ರಿಸ್ಟಲ್ ಆಗಲಿ ಬ್ರೇಸ್ಲೆಟ್ ಆಗಿ ಯೂಸ್ ಮಾಡಿ ಸರ್.
ಧನ್ಯವಾದ ಕರೆ ಮಾಡೋದಕ್ಕೆ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ, ಬಸವರಾಜ್ ಅಂತ. ಹಲೋ.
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 ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ನನ್ನ ಹೆಸರು ಬಸವರಾಜ್ ಅಂತ ಮೇಡಮ್, ಬೆಂಗಳೂರಿಂದ ಮೇಡಮ್ ಮಾತಾಡ್ತೀನಿ.
ಸರ್, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಎಲ್ಲಿಂದ ಮಾತಾಡ್ತಿದ್ದೀರಾ ಸರ್ ನೀವು? ಸ್ವಲ್ಪ ಜೋರಾಗಿ ಮಾತಾಡಿ.
ಬೆಂಗಳೂರಿಂದ ಮೇಡಮ್, ಬೆಂಗಳೂರಿಂದ.
ಹಾಂ, ನಿಮ್ಮ ಡೇಟ್ ಆಫ್ ಬರ್ತ್ ಇದೆಯಾ ಸರ್? ಯಾರ ಬಗ್ಗೆ ಕೇಳಬೇಕು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಸರ್.
01/06/1993.
6/1993.
1/6/1993.
93.
ಹೌದು ಮೇಡಮ್.
ಟೈಮಿಂಗ್ಸ್ ಹೇಳಿ ಸರ್.
ಟೈಮಿಂಗ್ ನೆನಪಿಲ್ಲ ಮೇಡಮ್.
ಸರ್, 1/1 ಮತ್ತು ಜೂನ್ 1 1993 ಅಂತಂದರೆ ನೋಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ಹೇಳಬೇಕು ಅಂತಂದರೆ ನೀವು ಯಾವುದಾದ್ರೂ ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ ಸರ್? ಗೌರ್ಮೆಂಟ್ ಜಾಬಲ್ಲಿ ಇರ್ಬೋದು ಅಥವಾ ಯಾವುದಾದ್ರೂ ಟೀಚರ್ ಸೆಕ್ಟರಲ್ಲಿ ಇರ್ಬೋದು. ಏನು ಕೆಲಸ ಮಾಡ್ತಿದ್ದೀರಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಟೀಚರ್ ನಾನು ಇದರಲ್ಲಿದ್ದೆ.
ಹಾಂ,
ಇವಾಗ ಸದ್ಯಕ್ಕೆ ಎಲ್ಲೂ ಮಾಡ್ತಿಲ್ಲ ಮೇಡಮ್. ಅದೇ ಟೀಚರ್ಗೆ ಈಗ ಟ್ರೈ ಮಾಡ್ತಾ ಇದ್ದೀನಿ, ನಾನು ಸ್ಟಡಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಕೆಲಸಕ್ಕೂ ಹೋಗ್ತಾ ಇದ್ದೀನಿ ಮೇಡಮ್.
ಹೌದಾ?
ಕೆಲಸದಲ್ಲಿ ಸ್ವಲ್ಪ ಮಾನಸಿಕ ತೊಂದರೆ, ಕೆಲಸದ ಒತ್ತಡ ಎಲ್ಲನೂ, ಅಂದ್ರೆ ಲೈಫಲ್ಲಿ ಏನೋ ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ, ಅದು ಏನಂತ ಗೊತ್ತಾಗ್ತಿಲ್ಲ.
ಹಾಂ ಹಾಂ ಸರ್, ನಿಮ್ಮ
ಏನೋ ಕಳ್ಕೊಂಡಿದ್ದೀನಿ ನಾನು, ಅದನ್ನ ಹುಡುಕ್ಬೇಕು ಅಂತ ಈ ತರ ಮಾನಸಿಕ ಒಂದು ಯೋಚನೆದಲ್ಲಿ ತೊಡಗಿಬಿಟ್ಟಿದ್ದೀನಿ. ಆದ್ರೆ ಅದರಿಂದ ಆಚೆ ಬರಕ್ಕೆ ಆಗ್ತಿಲ್ಲ.
ಆಚೆ ಬರೋಕ್ಕೆ ಆಗತ್ತೆ ಸರ್. ನಿಮ್ಮ ಒಂದು ಟೀಚರ್ ಸೆಕ್ಟರ್ ಏನಿದೆ ನೋಡಿ ಸರ್, ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ನೀವು ಒಂದು ಒಳ್ಳೆ ಹುದ್ದೆಲೇ ಇರಬೇಕಾಗಿತ್ತು. ಸೊ ನೀವು ಟೀಚರ್ ಕೆಲಸಕ್ಕೆ ಮಾಡ್ಬೋದು ಸರ್. ನಿಮಗೆ ಟೀಚರ್ ಹುದ್ದೆ ಬರುತ್ತೆ. ಯಾಕಂದರೆ ನೀವು ಗೈಡ್ ಮಾಡೋ ಅಂಥ ಒಂದು ಜಾಗ ಸರ್ ನಿಮ್ಮದು, ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ. ಹಲೋ. ಹಲೋ.
ಹೌದು, ನಿಜ ಸತ್ಯ ಮೇಡಮ್.
ಹಾಂ, ಹಾಗಾಗಿ ನೀವು ಅದಕ್ಕೆ ಟ್ರೈ ಮಾಡಿ ಸರ್.
ಹಲೋ.
ಅದಕ್ಕೋಸ್ಕರ ಪರಿಹಾರ ಅಂತ ನಮ್ಮಲ್ಲಿ ಸ್ಟೋನು ಮತ್ತು ಬ್ರೇಸ್ಲೆಟ್ ಸಿಕ್ಕತ್ತೆ. ಮತ್ತು ನೀವೇನೋ ಕಳ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಏನೂ ಕಳ್ಕೊಬೇಡಿ. ನಿಮ್ಮ ಒಂದು ಪೀಸ್ಫುಲ್ ಮೈಂಡ್ಗೋಸ್ಕರ ನಮ್ಮಲ್ಲಿ ಕ್ರಿಸ್ಟಲ್ ಸಿಕ್ಕತ್ತೆ, ಅದನ್ನು ಯೂಸ್ ಮಾಡಿ ಸರ್ ಪರಿಹಾರವಾಗಿ. ಕಂಟೆಂಟ್ ನಿಮ್ಮ ಒಂದು ಟೈಮಿಂಗ್ಸ್ ಇದ್ದರೆ ನಿಮ್ಮ ಜಾತಕವನ್ನು ಸ್ವಲ್ಪ ತಿಳ್ಕೊಳ್ಳಿ ಸರ್.
ಧ್ಯಾನ ಮಾಡ್ತೀನಿ ಮೇಡಮ್.
ನಮ್ಮ ನಂಬರ್ಗೆ ಕರೆ ಮಾಡಿ, ಆನ್ಲೈನ್ ಮುಖಾಂತರ ಆಗಿರ್ಬೋದು, ನಮ್ಮ ಆಫೀಸ್ಗೆ ಬಂದು ನಿಮ್ಮ ಜಾತಕನ ತಿಳ್ಕೊಳ್ಳಿ. ಸೊ ನಿಮಗೆ ಕರೆಕ್ಟಾದ ಒಂದು ಮಾಹಿತಿಯನ್ನು ಕೊಟ್ಟು ಅವ್ರಿಗೇನು ಬೇಕು ಅನ್ನೋ ಒಂದು ಕ್ರಿಸ್ಟಲ್ನ ಕೊಟ್ಟಾಗ ಅವ್ರು ಅದರಿಂದ ಹೊರಗಡೆ ಬರ್ತಾರೆ ಫಸ್ಟು.
ಹೌದು, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಭಾರತಿ ಅಂತ. ಹಲೋ.
ಮೇಡಮ್.
ಹಲೋ.
ಸಾರಥಿ ಅಂತ ನಮ್ಮ ಹೆಸರು.
ಹಾಂ ಸಾರಥಿ ಸರ್, ಹೇಳಿ ಸರ್, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಚಿಕ್ಕಬಳ್ಳಾಪುರ ಮೇಡಮ್.
ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
16 March 1972.
19.
16
okay madam ಅದರ ಮಾತಾಡಿ.
16
16/3/1972.
1972. ಹಾಂ,
16/3/72 ಮೇಡಮ್.
16/3/1972. Timings
ಬೆಳಗ್ಗೆ ಗುರುವಾರ ಅಮ್ಮ, ಗುರುವಾರ 5:30.
5:30.
ಹಾಂ
ಮೀನರಾಶಿ ಸರ್ ನಿಮ್ಮದು, ಉತ್ತರಭದ್ರ ನಕ್ಷತ್ರ.
ಹಾಂ
ಓಕೆನಾ
ಹೌದಮ್ಮ,
ಸರ್? ನಿಮಗೆ ನೋಡಿ, ನಿಮಗೆ ನಿಮ್ಮ ತಮ್ಮದಿರಾಗಲಿ, ನಿಮ್ಮ ತಂಗಿ, ನಿಮ್ಮ ಅಣ್ಣ ತಮ್ಮದಿರು, ತಂಗೀರು, ಅವರಿಂದ ಸ್ವಲ್ಪ ತುಂಬ ತುಂಬ ತೊಂದರೆ ಆಗ್ತಾ ಇರುತ್ತೆ ಸರ್.
ಹೌದಮ್ಮ ಹೌದಮ್ಮ.
ನಿಮ್ಮ ಮನೆಯಲ್ಲಿ ಇರ್ಬೋದು, ನಿಮ್ಮ ವೈಯಕ್ತಿಕ ವಿಚಾರದಲ್ಲಿರ್ಬೋದು, ಅವರಿಂದ ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಸರ್. ಯಾಕಂದರೆ ನೀವೇನೇ ಮಾಡಬೇಕು ಅಂದ್ಕೊಂಡ್ರು ಅವರಿಂದ ನೀವು ಎಕ್ಸ್ಪೆಕ್ಟ್ ಮಾಡಿರೋಂಥ ರಿಸಲ್ಟು ನಿಮಗೆ ಸಿಕ್ಕೋದಿಲ್ಲ.
ಹಾಂ
ಸೊ ಇದು ಕುಟುಂಬದಲ್ಲಿ ಈ ಥರ ಒಂದು ಇದು ನಡೀತಾ ಇರುತ್ತೆ.
ಹಾಂ
ಆ ಥರ ಆಗಿದೆಯಲ್ಲ?
ಹಾಂ ಹಾಂ ಇದೆ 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 ಮೇಡಮ್.
ಹಾಂ, ಹಾಗಾಗಿ ನೋಡಿ, ನಿಮಗೆ ಏನು ಕೆಲಸ ಮಾಡ್ತಿದ್ದೀರಾ ಸರ್ ನೀವು? ನಿಮ್ಮ ಮನೇಲಿ?
ವ್ಯಾಪಾರ ಮೇಡಮ್.
ಹಾಂ, ನಿಮ್ಮ ಮನೇಲಿ ಯಾರಾದರೂ ಗೌರ್ಮೆಂಟ್ ಜಾಬ್ ಅವರು ಇದ್ದಾರಾ?
ನಮ್ಮ ಮನೇಲಿ ಗೌರ್ಮೆಂಟ್ ಜಾಬಲ್ಲಿ ಯಾರೂ ಇಲ್ಲ.
ಓ ಸರಿ ಸರಿ. ಹಾಗೆ ನಿಮ್ಮ ಮನೇಲಿ ಗೌರ್ಮೆಂಟ್ ಜಾಬ್ ಅವ್ರು ಇರ್ಬೋದು, ಅಥವಾ ನಿಮ್ಮ ಮಕ್ಕಳು ಕೂಡ ಗೌರ್ಮೆಂಟ್ ಜಾಬ್ ಸಿಗ್ಬೋದು, ಅದನ್ನು ಹೇಳ್ತಾ ಇದ್ದೆ ನಿಮ್ಮ ಈ ಜಾತಕದಲ್ಲಿ.
ಹಾಂ
ಸೊ ನಿಮ್ಮ ಮಕ್ಕಳು ಏನು ಸ್ಟಡಿ ಮಾಡ್ತಿದ್ದಾರೋ ನೋಡಿ, ಅವರಿಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗುವಂಥ ಒಂದು ಜಾತಕ ಆಗಿರುತ್ತೆ ನಿಮ್ಮದು. ಹಾಗಾಗಿ ಅವ್ರನ್ನ ಅದಕ್ಕೆ ಪ್ರಿಪೇರ್ ಮಾಡಿ ಸರ್. ಹಾಗೆ ನಿಮ್ಮ ವ್ಯಾಪಾರದಲ್ಲಿ ಕೂಡ ಇವಾಗ ನಿಮ್ಮ ಒಂದು ಏನು ವ್ಯಾಪಾರ, ಏನು ಅಂಗಡಿ ಇಟ್ಟಿದ್ದೀರಾ ನೀವು?
ಬಿಸ್ನೆಸ್ ಮೇಡಮ್, ರೇಷನ್ ಅಂಗಡಿ.
ರೇಷನ್ ಅಂಗಡಿ.
ಹಾಂ
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿದ್ದೀರಾ ಸರ್ ನೀವು? ನೀವು ಮನೆ ಮಠ ಎಲ್ಲ ನಿಮ್ಗೆ ಸ್ವಂತ ಮನೆ ಇರುತ್ತೆ.
ಹಾಂ ಹಾಂ ಹೌದಮ್ಮ, ಹೌದು ಹೌದು ಇದೆ ಮೇಡಮ್.
ಹಲೋ ಹಲೋ. ಹಾಂ ಹಾಂ, ಸ್ವಂತ ಮನೆ ಇರುತ್ತೆ, ಆ ಥರ ಏನಿಲ್ಲ.
ಹಾಂ
ವ್ಯಾಪಾರದಲ್ಲಿ ಮಾತ್ರ ಸ್ವಲ್ಪ ಹಾಗೆ ಹಿಂಗೆ ಇರುತ್ತೆ. ಅದು ಬಿಟ್ಟರೆ ಕುಟುಂಬದಲ್ಲಿ ಸ್ವಲ್ಪ ಮನಸ್ತಾಪ ಜಾಸ್ತಿ ಇರುತ್ತೆ ಸರ್.
ಹಾಂ
ನಿಮ್ಮವರು ನಿಮ್ಮ ಕುಟುಂಬದವರಿಂದನೇ ನಿಮಗೆ ಸ್ವಲ್ಪ ಮನಸ್ತಾಪ ಆಗಿರುತ್ತೆ.
ಹಾಂ ಮೇಡಮ್, ಇದು ಮೀನರಾಶಿ 7.5 ನಡೀತಾ ಇದೆ.
ಹಾಗಾಗಿ 7.5 ಎಲ್ಲ ಏನು ವರ್ಕ್ ಆಗಲ್ಲ ಸರ್. ಹಂಗೆ ನೋಡಿದಾಗ ನಿಮಗೆ ನೋಡಿ ಸರ್, ಇವಾಗ ರಾಹು ಬದಲಾವಣೆಯಿಂದ ಸ್ವಲ್ಪ ನಿಮಗೆ ಡಿಸ್ಟರ್ಬ್ ಆಗ್ಬೋದು ಮೀನರಾಶಿಯವ್ರಿಗೆ.
ಹಾಂ ಹಾಂ
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹಾಂ
ಮತ್ತು ನಿಮ್ಮ ವ್ಯಾಪಾರಕ್ಕೋಸ್ಕರ, ನಿಮ್ಮ ವ್ಯಾಪಾರಕ್ಕೆ ವೃದ್ಧಿಗೋಸ್ಕರ, ಮತ್ತು ನಿಮ್ಮ ಮೇಯ್ನು ನಿಮ್ಮ ಕುಟುಂಬದ ಒಂದು ಕಲಹಕ್ಕೋಸ್ಕರ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನ್ನ ಯೂಸ್ ಮಾಡಿ ಸರ್.
ಹಾಂ
ಖಂಡಿತವಾಗ್ಲೂ ನಿಮಗೆ ಪರಿಹಾರ ಅಂತ ಸಿಕ್ಕತ್ತೆ. ಮತ್ತು ನೀವು ತುಂಬ ಅದರಿಂದ ಹೊರಗಡೆ ಬರ್ತೀರಾ.
ಹ್ಞೂ ಸರಿ ಸರಿ, ಯಾವ ಸ್ಟೋನ್ ಅಂತ ಹೇಳಿದ್ರೆ ಮಾಡ್ತೀನಿ ಮೇಡಮ್.
ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ಸರ್, ನಿಮ್ಗೆ ಯಾವ್ದು ಬೇಕು ಅಂತ ಕೊಡ್ತೀವಿ. ಹಾಗೆ ನಿಮ್ಮ ಜಾತಕನ ಇನ್ನೊಂದು ಸತಿ ಪರಾಮರ್ಶಿಸ್ಕೊಳ್ಳಿ. ಹಾಗೆ ಈ ಒಂದು ಏನಿದೆ ನಿಮ್ಮ ವ್ಯಾಪಾರ ಅಭಿವೃದ್ಧಿಗಾಗಿರ್ಬೋದು, ಅಥವಾ ನಿಮ್ಮದು ಯಾವುದಾದ್ರೂ ನಿಮ್ಮ ಜಾಗ ಯಾವುದಾದ್ರೂ ಲಿಟಿಗೇಷನ್ ನಡೀತಾ ಇರುತ್ತೆ, ಅದಕ್ಕೋಸ್ಕರ ಕೂಡ ನಮ್ಮಲ್ಲಿ ಸ್ಟೋನ್ ಸಿಕ್ಕುತ್ತೆ. ಅದನ್ನು ಕೂಡ ನೀವು ಯೂಸ್ ಮಾಡಿ. ನೀವು ನಮ್ಮ ನಂಬರ್ಗೆ ಕರೆ ಮಾಡಿದಾಗ ಕರೆಕ್ಟು ಮಾಹಿತಿಯನ್ನು ನೀವು ಕೊಟ್ಟಾಗ ನಿಮ್ಗೆ ಯಾವ ಸ್ಟೋನ್ ಬೇಕು ಅಂತ ನಾವು ಕೊಡ್ತೀವಿ ಸರ್. ಅದರಿಂದ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಸಿಕ್ಕುತ್ತೆ. ಮತ್ತು ನಿಮ್ಮ ವ್ಯಾಪಾರ ವೃದ್ಧಿ ಆಗೋಕ್ಕೆ ನೋಡಿ, ಇವಾಗ ಒಂದು 18, ಒಂದು 2 ವರ್ಷ, 2.5 ವರ್ಷ ನಿಮಗೆ ಟೈಮ್ ಕೆಟ್ಟಿರುತ್ತೆ. ಹಾಗಾಗಿ
ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ, ಚೇತನ್ ಅಂತ.
topic.
Hello
Hello hello hello,
hello hello, ಕೇಳಿಸ್ತಾ ಇದೆಯಾ?
ಹಾಂ, ನನ್ನ ವಿದ್ಯಾ ಅಂತ.
ವಿದ್ಯಾ ಅಂತ. ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಾವು ಇಲ್ಲೇ ಬೆಟ್ಟದ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
date of birth
ನನ್ನ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ.
15 September 2012.
2012?
11 11.
Okay madam ಇದ್ದಾರಾ, ಮಾತಾಡಿ.
12 12 9
ಅಲ್ಲ, 15/9/2012, 11
Hello
15 9 2011.
11 11.
Time ಹೇಳಿ ಮೇಡಮ್, ಟೈಮಿಂಗ್ಸ್ ಹೇಳಿ Madam.
hello.
Hello, timings ಹೇಳಿ ಮೇಡಮ್, ಟೈಮಿಂಗ್ಸ್ ತಗೊಳ್ಳಿ.
ಹುಟ್ಟಿದ ಸಮಯ ಎಷ್ಟಿದೆ?
ಹಲೋ,
7 o'clock.
TV volume ಎಲ್ಲ ಸ್ವಲ್ಪ ಕಡಿಮೆ ಇಟ್ಟು ಮಾತಾಡಿ. ಹಲೋ
ನಿಮ್ಮ ಟೈಮಿಂಗ್ಸ್ ಹೇಳಿ ಮೇಡಮ್.
7 o'clock.
ಬೆಳಿಗ್ಗೆನಾ?
ಹಾಂ, ಬೆಳಗ್ಗೆ.
ನಿಮ್ಮದು ಮೀನರಾಶಿ ಬರುತ್ತೆ ಮೇಡಮ್.
ಮೇಡಮ್, ಲೈನ್ ಕಟ್ ಆಗಿದೆ.
ಹಾಂ ನೋಡಿ, ಅವ್ರದ್ದು ಮೀನರಾಶಿ ಬರುತ್ತೆ.
ಹೌದು,
ಅವರ ಜಾತಕ ಪಾಪ ಕೇಳ್ತಾ ಇದ್ರು ಅವ್ರಿಗೆ.
ಲೈನ್ ಕಟ್ ಆಗಿದೆ, ಕನೆಕ್ಟ್ ಆಗಿಲ್ಲ. ಮೇಡಮ್, ರಾಶಿ ಬಗ್ಗೆ ಹೇಳ್ತಾ ಇದ್ರು. ಮಿಥುನ ರಾಶಿಯವರಿಗೆ ಹೇಗಿದೆ?
ಮಿಥುನ ರಾಶಿ ಇವಾಗ ವೃಷಭ ರಾಶಿ ಆಯ್ತಲ್ವಾ.
ಹ್ಞೂ
ಮಿಥುನ ರಾಶಿಯವರು, ಮಿಥುನ ರಾಶಿ ಅಂತ ತಗೊಂಡಾಗ ಅವರಿಗೆ ಮಿಥುನ ರಾಶಿಯವರೆಲ್ಲ ಸ್ವಲ್ಪ ಆ ಮಿಥುನ ರಾಶಿಯವರು ಓದೋದ್ರಲ್ಲಿ ತುಂಬ ಮುಂದೆ ಇರ್ತಾರೆ.
ಹ್ಞೂ
ಹಾಗೆ ಆ ಮಿಥುನ ರಾಶಿಯವ್ರಿಗೆ ಏನಾಗುತ್ತೆ, ಒಂದು ಟೀಚರ್ ಸೆಕ್ಟರ್ ಆಗಿರ್ಬೋದು, ಬ್ಯಾಂಕ್ ಸೆಕ್ಟರ್ ಆಗಿರ್ಬೋದು, ಈ ಥರ ಒಂದು ಕೋರ್ಸ್ನ ಅವರು ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಇಷ್ಟು ಹೇಳಿದ್ರೇ ಅವ್ರಿಗೆ ಗೊತ್ತಾಗುತ್ತೆ ಏನು ಓದಬೇಕು ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಎಜುಕೇಷನ್ಗೆ ಸ್ವಲ್ಪ ತುಂಬ ಫಾಸ್ಟ್ ಇರ್ತಾರೆ, ಎಜುಕೇಷನಲ್ಲಿ ತುಂಬ ಫಾಸ್ಟ್ ಇರ್ತಾರೆ. ಹಾಗಾಗಿ ಮಿಥುನ ರಾಶಿಯವರು. ಮತ್ತು ಮಿಥುನ ರಾಶಿಯವರೆಲ್ಲ ಏನಾಗುತ್ತೆ ಅಂತಂದರೆ, ಅವ್ರಿಗೆ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ, ಇವಾಗ ನೋಡಿ ಮಿಥುನ ರಾಶಿಯಲ್ಲಿ ಕೂಡ ಡಾಕ್ಟ್ರ್ ಇರ್ತಾರೆ, ಮತ್ತು ಡೈರೆಕ್ಟರ್ಸ್ ಇರ್ತಾರೆ, CEO ಅಂತ ಪದವಿ ಇರ್ತಾರೆ, ಅಂಥವರೆಲ್ಲ ಮಿಥುನ ರಾಶಿಗೆ ಬರ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಮಿಥುನ ರಾಶಿಯವರು ಅತಿ ಹೆಚ್ಚು ಸ್ವಲ್ಪ ಓದೋದ್ರ ಕಡೆ ಗಮನ ಕೊಡಬೇಕು. ಓದೋದ್ರ ಕಡೆ ಗಮನ ಕೊಟ್ಟರೆ ಒಳ್ಳೆ ಸೆಕ್ಟರಲ್ಲಿ ಅವ್ರು ಇರ್ತಾರೆ. ಮತ್ತು ಮಿಥುನ ರಾಶಿಯವರೆಲ್ಲ ಏನು ಮಾಡ್ತಾರೆ, ಅವರ ಲೈಫು ಸ್ಟೈಲು ಹೇಗಿರುತ್ತೆ ಅಂತಂದರೆ, ತುಂಬ ಇವಾಗ ಅವ್ರು ಏನು ಮಾಡ್ತಾರೆ, ತುಂಬ ಚೆನ್ನಾಗಿ ಓದ್ತಾ ಇರ್ಬೇಕಂದ್ರೆ ಅವರ ದಶಾಭುಕ್ತಿ ಆಗಲಿ, ಅವರ ಗ್ರಹಗಳನ್ನಾಗಲಿ ಎಂಟೈರು ಅದನ್ನು ನೋಡ್ಕೊಳ್ಬೇಕು.
ಹ್ಞೂ
ಹಾಗೆ ಅವರ ಒಂದು ಅಕಸ್ಮಾತ್ ಅವ್ರು ಏನಾದರೂ ಲವ್ ಅಫೇರು ಅದು ಇದು ಅಂತ ಇವಾಗ ಓದೋ ಪೀರಿಯಡಲ್ಲಿ ಹೇಳ್ತಾ ಇದ್ದೀನಿ, ಆ ಥರ ಇದ್ದಾಗ ತುಂಬ ಅವರು ಬ್ರೇಕಪ್ ಆಗೋದು, ಲವ್ ಮಾಡೋದು, ಈ ಥರ 2-3 ಇದು ಆಗ್ತಾ ಇರುತ್ತೆ.
ಹ್ಞೂ
ಅದರಿಂದ ಮನಸ್ಥಿತಿ ಸ್ವಲ್ಪ ಕೆಡುತ್ತೆ ಮಿಥುನ ರಾಶಿಯವರಿಗೆ.
ಹಾಂ
ಆ ಒಂದು ಇದರಿಂದ ಅವರು ಈಚೆ ಬರಬೇಕು. ತುಂಬ ಓದೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಒಳ್ಳೆ ಜಾಬಲ್ಲಿ ಇರ್ತಾರೆ ಅವರು.
ಅದಕ್ಕೇನಾದ್ರು ಪರಿಹಾರ, ಆ ಥರ ವಿಚಾರಕ್ಕೆ ಹೋಗಬಾರ್ದು ಅಂತ.
ಆ ಥರ ವಿಚಾರಕ್ಕೆ ಹೋಗಬಾರ್ದು, ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಅದು ಕೂಡ ನಮ್ಮಲ್ಲಿ ಸ್ಟೋನ್ ಸಿಕ್ಕತ್ತೆ, ಕ್ರಿಸ್ಟಲ್ ಸಿಕ್ಕತ್ತೆ.
ಹ್ಮ್
ನಮ್ಮ ಒಂದು ನಂಬರ್ಗೆ ಕರೆ ಮಾಡಿದ್ರೆ ಮಿಥುನ ರಾಶಿಯವರು ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ, ಯಾರ್ಯಾರೆಲ್ಲ ಇವಾಗ ಸ್ಟಡಿಯಲ್ಲಿ ಇರ್ತೀರಾ, ಮತ್ತು ಅವರು ಒಳ್ಳೊಳ್ಳೆ ಎಕ್ಸಾಮ್ನ ಅಟೆಂಡ್ ಮಾಡಿದ್ರೆ ಅವರು ಕೂಡ ಒಂದು ಗೌರ್ಮೆಂಟ್ ಜಾಬಲ್ಲಿ ಇರೋವಂಥ ಒಂದು ಮಿಥುನ ರಾಶಿಯವರಿಗೆ ತುಂಬ ಜನ ಗೌರ್ಮೆಂಟ್ ಜಾಬಲ್ಲಿ ಮಿಥುನ ರಾಶಿಯವರು ಇರ್ತಾರೆ. ಸೊ ಹಾಗಾಗಿ ನೀವು ನಮ್ಮ ಒಂದು ನಂಬರ್ಗೆ ಕರೆ ಮಾಡಿದಾಗ ನಿಮಗೆ ಪರಿಹಾರವಾಗಿ ಎಜುಕೇಷನ್ಗೆ ಅಂತಲೇ ಸ್ಟೋನ್ ಸಿಕ್ಕತ್ತೆ. ಆ ಎಜುಕೇಷನ್ ಸ್ಟೋನ್ನ ಯೂಸ್ ಮಾಡಿ.
ಹ್ಮ್
ಅದ್ರ ಜೊತೆ ನೋಡಿ, ಈ ಒಂದು ಬೇರೆ ಬೇರೆ ಆಟಿಟ್ಯೂಡ್ಗಳಿಂದ ಈಚೆ ಬರೋಕ್ಕೆ ಅಂತಲೇ ಕ್ರಿಸ್ಟಲ್ಸು ಮತ್ತು ಸ್ಟೋನ್ ಇರುತ್ತೆ. ಅದನ್ನು ಕೂಡ ಯೂಸ್ ಮಾಡಿದಾಗ ನಿಮ್ಮ ಕಾನ್ಸಂಟ್ರೇಷನ್ ಏನಿದ್ರು ಓದೋದ್ರ ಕಡೆನೇ ಗಮನ ಇರುತ್ತೆ. ಹಾಗಾಗಿ ಆ ಓದೋದ್ರ ಕಡೆ ಗಮನ ಬರಬೇಕು ಅಂತಂದರೆ ನಮ್ಮ ಒಂದು ಸ್ಟೋನ್ನ ಯೂಸ್ ಮಾಡಿ, ಕ್ರಿಸ್ಟಲ್ನ ಯೂಸ್ ಮಾಡಿ. ಹಾಗೆ ನೋಡಿ, ಇವತ್ತು ಎಜುಕೇಷನ್ಗೋಸ್ಕರ ಈ ಒಂದು ಏನು ಒಂದು 555 666 333 ಅಂತ ಒಂದು ಪಚ್ಚೆಯ ಮೇಲೆ ಒಂದು ನಂಬರಿಂದ, ಈ ನಂಬರಿಂದ ಒಂದು ಸ್ಟೋನ್ನ ಕೊಡ್ತಾಯಿದ್ದೀವಿ. ಈ ಸ್ಟೋನ್ನ ತೊಗೊಂಡು ಯೂಸ್ ಮಾಡಿದಾಗ ಇದನ್ನು ಪಾಕೆಟಲ್ಲಿ ಇಟ್ಕೋಬೋದು, ಪರ್ಸಲ್ಲಿ ಇಟ್ಕೋಬೋದು. ಅದರಲ್ಲೂ ಚಿಕ್ಕ ಮಕ್ಕಳಾದರೆ ಇದನ್ನು ಬ್ಯಾಗಲ್ಲಿ ಕೂಡ ಇಟ್ಬಿಟ್ಟು ಕಳಿಸ್ಬೋದು ಈ ಸ್ಟೋನ್ನ.
ಹ್ಮ್
ಇದನ್ನು ಇಟ್ಕೊಂಡಾಗ ಅವರ ಒಂದು ಮೆಮೊರಿ ಪವರು ದುಪ್ಪಟ್ಟಾಗುತ್ತೆ. ಯಾಕಂದರೆ ಇದರಲ್ಲಿ 5 6 3 ಅನ್ನೋ ಒಂದು ನಂಬರು, ಈ ನಂಬರ್ಗಿರೋ ಕ್ವಾಲಿಟಿ ಹಾಗೇ ಇರುತ್ತೆ. ಸೊ ಇದನ್ನು ಇಟ್ಕೊಂಡಾಗ ಏನಾಗುತ್ತೆ, ಮಕ್ಕಳೆಲ್ಲ ಸ್ವಲ್ಪ ಹಠ ಮಾಡೋದು ಬಿಡ್ತಾರೆ, ಮತ್ತು ಓದೋದ್ರ ಕಡೆ ಗಮನ ಕೊಡ್ತಾರೆ. ತುಂಬ ಡಲ್ಲಾಗಿ ತುಂಬ ಪೂರಾಗಿರ್ತಾರೆ ನೋಡಿ ಓದೋದಕ್ಕೆ.
ಹ್ಮ್
ಅವರು ಕೂಡ ಏನೋ ಓದಬೇಕು ಅಂತ ಇದು ಒಂದು ಪಾಸಿಟಿವಿಟಿ ಕೊಡ್ತಾನೇ ಇರುತ್ತೆ ಈ ಸ್ಟೋನು. ಈ ಸಿಂಪಲಾಗಿ ಇದನ್ನು ಪರ್ಸಲ್ಲಿ ಇಟ್ಕೋಬೋದು, ಪಾಕೆಟಲ್ಲಿ ಇಟ್ಕೋಬೋದು, ಎಲ್ಲಿಗೆ ಬೇಕಾದರೂ ಇದನ್ನು ಕ್ಯಾರಿ ಮಾಡ್ಬೋದು. ಮಕ್ಕಳಿಗೆ ಬ್ಯಾಗಲ್ಲಿ ಇಟ್ಬಿಟ್ಟು ಕಳಿಸಿದ್ರು ಮಕ್ಕಳು ಕೂಡ ಇದು ಗೊತ್ತಾಗಲ್ಲ, ನಾರ್ಮಲಾಗಿ ಬ್ಯಾಗಲ್ಲಿ ಇಟ್ಬಿಟ್ಟು ಕಳಿಸ್ಬೋದು.
ಹಾಂ,
ಚಿಕ್ಕ ಮಕ್ಕಳಿಗೆ ಬ್ರೇಸ್ಲೆಟ್ ಹಾಕೋದಕ್ಕಾಗೋದಿಲ್ಲ. ಹಾಗಾಗಿ ಇದು ಅವ್ರಿಗೋಸ್ಕರ ಅಂತಲೇ ಮಾಡಿಸಿರೋದು.
ಹೌದು.
ಈ ಸ್ಟೋನನ್ನು ಯೂಸ್ ಮಾಡಿ. ಯಾರ್ಯಾರೆಲ್ಲ ಈ ಸ್ಟೋನ್ನ ಯೂಸ್ ಮಾಡ್ತೀರಾ, ಸಣ್ಣ ಮಕ್ಳಿಗೋಸ್ಕರ ಈ ಸ್ಟೋನ್ನ ಎಜುಕೇಷನ್ಗೋಸ್ಕರ, ಮೇಯ್ನ್ ಪರ್ಪಸ್ ಇದು ಎಜುಕೇಷನ್ಗೋಸ್ಕರ ಯೂಸ್ ಮಾಡ್ತೀರಾ, ಅವರೆಲ್ಲರೂ ಕೂಡ ತುಂಬ ಮುಂದೆ ಬರ್ತೀರಾ, ತುಂಬ ಚೆನ್ನಾಗಿ ಓದ್ತೀರಾ ಕೂಡ.
ಹ್ಮ್
ತುಂಬ ಈ ತೀಟೆ ಮಾಡೋದು ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ತುಂಬ ರಚ್ಚೆ ಮಾಡೋದೆಲ್ಲ ಮಾಡ್ತಿರ್ತಾರೆ ಮಕ್ಕಳು, ಹಠ ಮಾಡೋದೆಲ್ಲ ಮಾಡ್ತಿರ್ತಾರೆ. ಆ ಒಂದು ಆಟಿಟ್ಯೂಡ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ ಈ ಸ್ಟೋನನ್ನು ಯೂಸ್ ಮಾಡಿದಾಗ.
ಸರಿ.
ಅತಿ ಹೆಚ್ಚು ಓದೋದ್ರ ಮೇಲೆ ಕಾನ್ಸಂಟ್ರೇಟ್ ಕೊಡ್ತಾರೆ.
ಮತ್ತೆ ಮುಂದಿನ ರಾಶಿ ಕರ್ಕಾಟಕ ರಾಶಿಯವ್ರಿಗೆ ಹೇಗಿರುತ್ತೆ?
ಕಟಕ ರಾಶಿಯವ್ರಿಗೆ, ಅವರು ಕಟಕ ರಾಶಿಯವರು ಅವ್ರು ಬಂದು ಯಾವಾಗ್ಲೂ ಒಂದು ಸೆಕೆಂಡ್ ಹೇಳ್ತೀನಿ.
ಹ್ಮ್
ಕಟಕ ರಾಶಿಯವರು ಅಂತ ತಗೊಂಡಾಗ ಅವರಿಗೆ ಚಂದ್ರ, ಸೊ ಅವ್ರು ಏನು ಮಾಡ್ತಾರೆ, ಅವರ ಮನಸ್ಥಿತಿ ಹಾಗೆ ಹಿಂಗೆ ಇರುತ್ತೆ.
ಹ್ಮ್
ತುಂಬ ಕಟಕ ರಾಶಿಯವರು ಕೂಡ ತುಂಬ ಒಳ್ಳೊಳ್ಳೆ ಫೀಲ್ಡಲ್ಲಿದ್ದಾರೆ. ಕಟಕ ರಾಶಿಯವರು ಒಂದು ಸ್ವಲ್ಪ ನೀರು ಥರ ಇದ್ದಂಗೆ, ಅಂದರೆ ನೀರನ್ನ ನಾವು ಯಾವುದೇ ಅದಕ್ಕೆ ಯೂಸ್ ಮಾಡ್ತಿದ್ವಿ, ಒಳ್ಳೇದಕ್ಕೂ ಯೂಸ್ ಮಾಡ್ತಿದ್ದೀವಿ, ಕೆಟ್ಟದಕ್ಕೂ ಯೂಸ್ ಮಾಡ್ತೀರಿ. ನೀರನ್ನ ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು.
ಅದೇ ಅತಿ ಹೆಚ್ಚು ನೀರು ಕುಡಿಬೇಕು ಅಂತೀವಿ, ನಮ್ಮ ಆರೋಗ್ಯಕ್ಕೋಸ್ಕರ ನೀರು ಕುಡಿತೀವಿ, ನಮ್ಮ ಸುಸ್ತಾಗಿರಲಿ ನಮಗೆ ನೀರು ಬೇಕೇ ಬೇಕು. ಹಾಗಾಗಿ ಕಟಕ ರಾಶಿಯವ್ರ ಮನಸ್ಸು ಕೂಡ ಹಾಗೇ ಇರುತ್ತೆ. ಅವರು ಎಲ್ಲಿ ಹಾಕಿದ್ರೆ ಅಲ್ಲಿ ಅಡ್ಜಸ್ಟ್ ಆಗ್ತಾ ಇರ್ತಾರೆ, ನೀರು ಹೇಗೆ ಹರಿತಾ ಇರುತ್ತೋ ಹಾಗೆ. ಸೊ ಕಟಕ ರಾಶಿಯವರು ತುಂಬ ಡಾಕ್ಟ್ರು ಕೋರ್ಸ್ ಇರ್ಬೋದು, ಮತ್ತು ಅವ್ರಿಗೆ ಸ್ವಲ್ಪ ಅತಿಯಾಸೆ ಗತಿ ಕೇಡು ಅಂತ. ಅಂದರೆ ಅವ್ರಿಗೆ ಹೇಗಾಗತ್ತೆ ಅಂತಂದರೆ ಓದೋದ್ರಲ್ಲಿ ತುಂಬ ಏನು ಸಮಸ್ಯೆ ಇಲ್ಲ.
ಹ್ಮ್
ಕಟಕ ರಾಶಿಯವರು ತುಂಬ ಚೆನ್ನಾಗಿ ಓದ್ತಾರೆ.
ಹ್ಮ್
ಅದೇ ತುಂಬ ಪುಷಪ್ ಮಾಡಬೇಕಾಗತ್ತೆ ಅವ್ರನ್ನ ಓದಬೇಕು ಅಂತಂದಾಗ. ಅವರು ಕೂಡ ಅಷ್ಟೇ ಡಾಕ್ಟ್ರು ಸೆಕ್ಟರ್ ಆಗಿರ್ಬೋದು, ಅಥವಾ ಇವಾಗ ನೋಡಿ ಡಾಕ್ಟ್ರ್ ಇಲ್ಲ ಅಂತಂದರೆ ಇವಾಗ ಹಳ್ಳಿಗಳಲ್ಲೆಲ್ಲ ಇರ್ತಾರೆ, ಅವರು ಜಮೀನ್ದಾರ್ ಆಗಿದ್ದರೆ ತುಂಬ ಚೆನ್ನಾಗಿ ಅವರು ಒಂದು ಜಮೀನಿನ ಒಂದು ಇದು ಮಾಡ್ಬೋದು.
ಹ್ಮ್
ಮೀನು ಸಾಕಾಣಿಕೆ ಮಾಡೋರು ಇರ್ತಾರೆ, ಅದನ್ನು ಮಾಡ್ಬೋದು. ಅದಕ್ಕೋಸ್ಕರನೇ ಕೋರ್ಸ್ಗಳಿರ್ತವೆ ಇವಾಗೆಲ್ಲ.
ಹೌದು.
ಅದನ್ನು ಅಗ್ರಿಕಲ್ಚರ್ದು ಇದು ಮಾಡುವಂಥದ್ದು ಇರುತ್ತೆ. ಅದನ್ನು ಮಾಡಿದಾಗ ಅವ್ರಿಗೆ ತುಂಬ ಅದು ಹೆಲ್ಪ್ ಆಗುತ್ತೆ. ಅವರು ಹಸುವಿನ ಒಂದು ಫಾರ್ಮ್ ಹೌಸ್ ಮಾಡ್ಬೋದು, ಮತ್ತು ಕುರಿ ಸಾಕಾಣಿಕೆ ಇರ್ಬೋದು.
ಹ್ಮ್ ಹ್ಮ್
ಇದನ್ನೆಲ್ಲ ತೋರಿಸುತ್ತೆ ಕಟಕ ರಾಶಿಯವ್ರಿಗೆ. ಇದನ್ನೆಲ್ಲ ಮಾಡಿದಾಗ ಅವ್ರಿಗೆ ತುಂಬ ಪಾಸಿಟಿವ್ ಇರುತ್ತೆ. ಮತ್ತು ಅದಕ್ಕೆ ಅದನ್ನು ಏನಾದರೂ ನೀವು ಮಾಡಬೇಕು ಅನ್ಕೋತಿದ್ದೀರೋ ಅದಕ್ಕೆ ಕೂಡ ನಮ್ಮಲ್ಲಿ ಸ್ಟೋನ್ ಇದೆ. ಇವಾಗ ಅವ್ರಿಗೆ ಏನೂ ಐಡಿಯಾ ಬಂದಿರಲ್ಲ, ಏನೋ ಒಂದು ಮಾಡಬೇಕು.
ಹಾಂ, ಏನು
ಇವಾಗ ತುಂಬ ಜಮೀನಿರುತ್ತೆ, ಜಮೀನಿರೋರೆಲ್ಲ ಆವಾಗಿನ ಕಾಲದಲ್ಲಿ ಬೆಳೆ ಬೆಳೀತಾ ಇದ್ರು. ಇವಾಗ ನ್ಯೂ ಟೈಪಲ್ಲಿ ಏನಾದರೂ ಮಾಡಬೇಕು.
ಹೌದು
ಇವಾಗೆಲ್ಲ ತರಕಾರಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಬೆಳೀತಾರೆ, ತರಕಾರಿ ಎಲ್ಲ ಬೇರೆ ರೀತಿಯಲ್ಲಿ ಬೆಳೀತಾರೆ.
ಹೌದು.
ಅದನ್ನು ಪ್ಯಾಕ್ ಮಾಡಿ ಕಳಿಸೋದಿರುತ್ತೆ ನೋಡಿ, ಇವಾಗ ಎಕ್ಸ್ಪೋರ್ಟ್ ಮಾಡೋದಿರುತ್ತೆ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹೌದು.
ಆ ಒಂದು ಸೆಕ್ಟರ್ಗೋಸ್ಕರ ಅದಕ್ಕೆ ಅಂತಲೇ ಕೋರ್ಸ್ ಇರುತ್ತೆ. ಮತ್ತು ನಮ್ಮ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿದಾಗ ಅವ್ರಿಗೆ ಐಡಿಯಾಸ್ ಬರ್ತಾ ಇರುತ್ತೆ, ಹೇಗೆ ಮಾಡಬೇಕು, ಈಗಿನ ಜನ್ರೇಷನಲ್ಲಿ ಹೇಗೆ ಇರಬೇಕು, ಅದನ್ನು ಯಾವ ರೀತಿ ನಾವು ಪ್ರೊಡ್ಯೂಸ್ ಮಾಡಬೇಕು ಅಂತ ಐಡಿಯಾ ಬರ್ತಾ ಇರುತ್ತೆ.
ಹೇಗೆ ಮಾಡಬೇಕೇನು. ಹಾಂ,
ಇವಾಗೆಲ್ಲ ಅಕ್ಕಿ ಬೆಳೆಯೋರು, ರಾಗಿ ಬೆಳೆಯೋರು ಎಲ್ಲ ಆಗಿನ ಕಾಲದಲ್ಲಿ ಹೇಗೆ ಬೆಳೀತಿದ್ರು ಅದೆಲ್ಲ ಇತ್ತು. ಇವಾಗ ಟೆಕ್ನಾಲಜಿ ಚೇಂಜ್ ಆಗಿರೋದ್ರಿಂದ ನಮ್ಮ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿದಾಗ ಯಾವ ರೀತಿ ಇರಬೇಕು.
ಹೌದು.
ಇವಾಗ ತರಕಾರಿ ಕೂಡ ಬೆಳೀತಾರೆ, ಮತ್ತು ಫ್ರೂಟ್ಸ್ ಎಲ್ಲ ಬೆಳೀತಾರೆ. ಈ ಕಟಕ ರಾಶಿಯವ್ರಿಗೆ ತುಂಬ ಚೆನ್ನಾಗಾಗಿ ಬರುತ್ತೆ. ನಾನು ಹೇಳಿದೆ ಹಾಲು, ಮೊಸರು, ಈ ಡೈರಿ ಫಾರ್ಮು, ಡೈರಿ ಇಟ್ಕೊಳ್ಳೋದು, ಈ ಥರ ಎಲ್ಲ ಕಟಕ ರಾಶಿಯವ್ರಿಗೆ ತುಂಬ ಕ್ಲಿಕ್ ಆಗುತ್ತೆ.
ಹ್ಮ್
ಸೊ ಕಟಕ ರಾಶಿಯವರು ಇದನ್ನು ಕೋರ್ಸ್ ಥರ ಬಳಸಿ, ಇಲ್ಲ ನಮ್ಮ ಸ್ಟೋನ್ನ ಬಳಸಿ, ನಿಮ್ಗೆ ಐಡಿಯಾ ಬರ್ತಾ ಇರುತ್ತೆ. ಈ ಥರ ಎಲ್ಲ ಮಾಡಿದಾಗ ಕಟಕ ರಾಶಿಯವರು ತುಂಬ ಕ್ಲಿಕ್ ಆಗ್ತಾರೆ. ಇವಾಗ ಒಂದು ಹೆಸರು ಅಂತ ಮಾಡ್ತಾರೆ ನೋಡಿ, ಏನೋ ಒಂದು ವ್ಯಾಪಾರ ಮಾಡ್ತಿರ್ತಾರೆ, ಆ ವ್ಯಾಪಾರದಲ್ಲಿ ಇದು ತುಂಬ ಚೆನ್ನಾಗಿದೆ. ಇವಾಗ ಹಳ್ಳಿಯಲ್ಲಾಗಿರಲಿ ಸ್ವಲ್ಪ ದೊಡ್ಡ ಮನೆತನ, ಅವರು ತುಂಬ ರಿಚ್ ಆಗಿರ್ತಾರೆ, ಅವರು ಎಲ್ಲ ಥರ ಒಂದು ಇದನ್ನು ಬೆಳೀತಾ ಇರ್ತಾರೆ, ತುಂಬ ಜಮೀನು ಮಾಡ್ಕೊಂಡಿರ್ತಾರೆ.
ಹ್ಮ್
ಈ ಥರ ಒಂದು ಸೆಕ್ಟರಲ್ಲಿ ಕಟಕ ರಾಶಿಯವರು ಇರ್ತಾರೆ.
ಸರಿ ಮೇಡಮ್, ಧನ್ಯವಾದ ಮೇಡಮ್. ಮೊದಲ 4 ರಾಶಿಗಳ ವಿದ್ಯಾರ್ಥಿಗಳಿಗೆ ಯಾವ ವಿದ್ಯಾಭ್ಯಾಸ ತಗೊಳ್ಬೇಕು ಅಂತ ಹೇಳಿ ಮಾಹಿತಿಯನ್ನು ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರಿಗೂ ಕೂಡ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ರಿ. ಧನ್ಯವಾದ ಮೇಡಮ್.
ಓಕೆ, ಇಷ್ಟೊತ್ತು ನನ್ನ ಕಾರ್ಯಕ್ರಮವನ್ನು ನೋಡಿರೋ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಭಾರತದ ಯೋಧರ ವಿಜಯ ಯಾತ್ರೆ, ಪಾಕ್ನಲ್ಲಿ ಉಗ್ರರ ಶವಯಾತ್ರೆ. ಸತ್ತ ಕ್ರಿಮಿಗಳಿಗೆ ಪಾಕ್ ಆರ್ಮಿ ಸೆಲ್ಯೂಟ್, ಪ್ರತೀಕಾರಕ್ಕೆ ಇದೇ ಸಾಕ್ಷಿ.